ನಾವು ಸಾಮಾನ್ಯವಾಗಿ ಮನುಷ್ಯ ಏನಾದರೂ ಅಪಘಾತವಾಗಿ ಕಾಲು ಕಳೆದುಕೊಂಡರೆ ಕೃತಕ ಕಾಲು ಜೋಡಣೆ ಮಾಡಿದ್ದನ್ನು ನೋಡಿದ್ದೇವೆ. ಆದರೆ ಇಲ್ಲೊಂದು ಸಂಸ್ಥೆ ಆಕಳು ಕರುವಿಗೆ ಸಹ ಕೃತಕ ಕಾಲು ಜೋಡಣೆ ಮಾಡಿದ ಅಪರೂಪದ ಗಳಿಗೆಗೆ ಇಂದು ಸಾಕ್ಷಿಯಾಯಿತು. ಹೌದು, ರೈಲು ಅಪಘಾತದಲ್ಲಿ ಕಾಲು ಕಳೆದುಕೊಂಡು ನಡೆಯಲಾಗದ ಸ್ಥಿತಿಯಲ್ಲಿದ್ದ ಆಕಳು ಕರುವಿಗೆ All India Jain Youth Federation Mahavir Limb Centre ವತಿಯಿಂದ ಕೃತಕ ಕಾಲು ಜೋಡಣೆ ಮಾಡುವ ಮೂಲಕ ಮಾನವೀಯತೆಯನ್ನು ಮೆರೆದಿದೆ. ಈ ಕುರಿತು ಮಾಹಿತಿ ಹಂಚಿಕೊಂಡ All India Jain Youth Federation Mahavir Limb ಸೆಂಟರ್ನ ಸಂಸ್ಥಾಪಕ ಅಧ್ಯಕ್ಷ ಮಹೇಂದ್ರ ಸಿಂಘಿ ಅವರು ಮಾಹಿತಿ ನೀಡಿದರು.
ಸದ್ಗುರು ಸಿದ್ಧಾರೂಢರ ಪವಿತ್ರ ನಾಡದಲ್ಲಿ All India Jain Youth Federation Mahavir Limb Centre ಒಂದು ಮೌನ ಕ್ರಾಂತಿಯ ಮಾನವೀಯ ಸೇವಾ ಕಾರ್ಯ ಮಾಡ್ತಾ ಇದೆ. ಈವರೆಗೆ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ವಿಕಲಚೇತನರಿಗೆ ಕೃತಕ ಕಾಲು ನೀಡುವ ಮೂಲಕ ಸುಮಾರು ಮುನ್ನೂರ ಹದಿನೈದು ಕ್ಯಾಂಪ್ ಮಾಡುವ ಮೂಲಕ ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಗೋವಾ, ತೆಲಂಗಾಣದ ರಾಜ್ಯದಲ್ಲಿ ಅನೇಕರಿಗೆ ಸ್ವಾಭಿಮಾನದ ಬದುಕು ಕೊಡುವಂತ ಒಂದು ಕೆಲಸ ಮಾಡ್ತಾ ಇದ್ವಿ. ಇವತ್ತು ಪ್ರಪ್ರಥಮ ಬಾರಿಗೆ ಬಹುಶಃ ನನ್ನ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ, ಇಪ್ಪತ್ತೈದು ವರ್ಷದಲ್ಲಿ ಒಂದು ಆಕಳ ಈ ವಿಶ್ವ ಹಿಂದೂ ಪರಿಷತ್ದಲ್ಲಿ ಆಶ್ರಯದಲ್ಲಿ ನಡೀತಿರುವ ಈ ಗೌಶಾಲೆ ಒಂದು ಆಕಳ ಇದರ ತಾಯಿ ಜೊತೆಗೆ ಧಾರವಾಡದಲ್ಲಿ ಒಂದು ಆಕ್ಸಿಡೆಂಟ್ದಲ್ಲಿ ಆ ತಾಯಿ ಟ್ರೈನ್ ಆಕ್ಸಿಡೆಂಟ್ದಲ್ಲಿ ತೀರೋಯ್ತು. ಒಂದು ಸಣ್ಣ ಪಾಪು ಅದಕ್ಕೆ ಆಕ್ಸಿಡೆಂಟ್ದಲ್ಲಿ ತನ್ನ ಕಾಲು ಎಂಪುಟ್ ಆಗಿದೆ, ಕಾಲು ಕಟ್ಟಾಗಿದೆ. ಅಂತ ಒಂದು ಆಕಳ ಈ ಗೌಶಾಲೆಯವರು ಮಹಾವೀರ್ ಲಿಂಬ್ ಸೆಂಟರ್ ಸಂಪರ್ಕ ಮಾಡಿದಾಗ ಇವತ್ತು ನಮ್ಮ ಟೆಕ್ನಿಷಿಯನ್ ನಾಯ್ಕರಾಗ್ಲಿ ಸುದರ್ಶನ್ ಎಲ್ಲರೂ ಕೂಡಿ ಒಂದು ಹೊಸ ಚಾಲೆಂಜ್, ನಾವು ಏನ್ ಬೇಕಾದರೂ ಸಾಧಿಸಬಲ್ಲ ಅನ್ನೋ ಛಲದಿಂದ ಆ ಗೌಗೆ, ಗೌ ಮಾತಾಗೆ ಒಂದು ಕಾಲು ತಯಾರು ಮಾಡಿ ಇವತ್ತು ಕಾಲು ಫಿಟ್ಟಿಂಗ್ ಮಾಡಿದ ಮೇಲೆ ಆ ಗೌ ಮಾತಾ ನಡೆಯೋ ದೃಷ್ಟಿ ನೋಡಿದ ಮೇಲೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಸನಾತನ ಧರ್ಮ ಇರುವಂತ ಭಾರತದಲ್ಲಿ ನಾವು ಗೌ ಮಾತೆಗೆ ವಿಶೇಷ ಸ್ಥಾನಮಾನ ಕೊಡ್ತೀವಿ. ಒಂದು ಕಡೆ ಐವತ್ತು ಸಾವಿರ ವಿಕಲಚೇತನಿಗೆ ಕಾಲು ಕೊಟ್ವಿ, ಇದು ಒಂದು ಕಾಲು ಕೊಡುವುದು ನಮ್ಮ ಬದುಕು ಸಾರ್ಥಕ ಆಗಿದೆ. ಮತ್ತು ಸಂಪೂರ್ಣ ಭಾರತದಲ್ಲಿ this is the first time ಬಹುತೇಕ ಒಂದು ಆಕಳಿಗೆ ಕಾಲು ಕೊಟ್ಟು ಅದಕ್ಕೆ ನಡೆಸುವಂತ ಏನು ಪ್ರಯತ್ನ ಮಾಡಿದ್ವಿ. ಇದೆಲ್ಲ ಶ್ರೇಯ ಹುಬ್ಬಳ್ಳಿಯ ಸಮಸ್ತ ನಾಗರಿಕ ಸಲ್ತದೆ. ಮತ್ತು ಆ ನಡೆಯುವಂತ ಹಸು ಕುಂಟ್ಕೊಂಡ್ ಬರ್ತಾ ಇತ್ತು, ಕಾಲು ಹಾಕಿದ ಮೇಲೆ ನಡ್ಕೊಂಡ್ ತಗುವಂತ ದೃಷ್ಟಿ ನೋಡಿಬಿಟ್ರೆ ನಾವು ಮಾಡಿದಂತ ಈ ಮಾನವೀಯ ಸೇವಾ ಕಾರ್ಯ ಸಾರ್ಥಕ ಆಗತ್ತೆ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ.